ಎಲ್ಲರಿಗೂ Nisarga Creationsಗೆ ಸ್ವಾಗತವನ್ನು ಕೋರುತ್ತಾ ಇವತ್ತಿನ ಕನ್ನಡ ಕಲಿಕೆ ಕ್ಲಾಸಲ್ಲಿ ನಾವು ಕ ಮತ್ತು ಚಾದು ಕಲಿತಿದ್ವಿ. ಈಗ ಟ ವರ್ಗದ ಗುಣಿತಾಕ್ಷರಗಳು. ಕ ವರ್ಗ ಮತ್ತು ಚ ವರ್ಗ ಆಗಿತ್ತು. ಈಗ ಟ ವರ್ಗದ ಗುಣಿತಾಕ್ಷರಗಳು ಹೇಗೆ ಅಂತ ನೋಡೋಣ. ಗುಣಿತಾಕ್ಷರಗಳು ಅದರಲ್ಲಿ ಸ್ವರ ಅ, ಅದಕ್ಕೆ ನಮ್ಗೆ ಆಲ್ರೆಡಿ ಗೊತ್ತಿದೆ ಕ ಅಂದರೆ ಏನಾಗುತ್ತೆ, ಟಾ. ಇದು ಟಾಗೆ ತಲಕಟ್ಟು ಕೊಟ್ಟರು ಕೊಡ್ಬೋದು, ಇಲ್ಲಾಂದರೆ ಹಿಂಗೇನು ಬಿಡ್ಬೋದು. ಇಲ್ಲ ಕೊಡ್ತೀವಿ ಅಂದರೆ ಹೀಗೊಂಚೂರು ಕೊಡ್ಬೋದು. ಇದು ಟಾ, ಟಾ ತಲಕಟ್ಟು, ಇದು ಠ, ಇದಕ್ಕೆ ಇಲ್ಲಿ ಟ ತಲಕಟ್ಟು ಇರುತ್ತೆ. ಇದು ಡ ತಲಕಟ್ಟು, ಇದು ಢ, ಢ ತಲಕಟ್ಟು, ಣ, ನಾಗೆ ತಲಕಟ್ಟು ಬರಲ್ಲ, ಇಲ್ಲ ಕೊಡೋದಾದರೂ ಹೀಗೆ ಕೊಟ್ಕೊಬೋದು. ಇದು ತಲಕಟ್ಟಿಗೆ ಬರುವಂಥದ್ದು. ನೆಕ್ಸ್ಟ್ ಸ್ವರ ಆಗೆ ದೀರ್ಘ ಬರುತ್ತೆ. ದೀರ್ಘಗೆ ಹೀಗೆ ಟಾ ಇದ್ದರೆ ಟಾ ದೀರ್ಘ ಟಾ, ಠ ದೀರ್ಘ ಠ, ಡ ದೀರ್ಘ ಢ ಅಂದರೆ ಡ, ಢ ದೀರ್ಘ ಢ, ಣ ದೀರ್ಘ ಣ, ನಾ ಕಿಳಿ ಅಂತಲೂ ಹೇಳ್ಬೋದು. ಟಾ ಕಿಳಿ ಟಾ, ಠ ಕಿಳಿ ಠ, ಅಥವಾ ಡಾಗೆ ತಲಕಟ್ಟೊಂದು ದೀರ್ಘ ಡ, ಢ ತಲಕಟ್ಟೊಂದು ದೀರ್ಘ ಢ, ನ ದೀರ್ಘ ಣ, ಹೀಗೆ ಹೇಗೆ ಬೇಕಾದ್ರೂ ಹೇಳ್ಕೊಬೋದು. ನೆಕ್ಸ್ಟ್ ಈ, ಈ ಸ್ವರಕ್ಕೆ ಗುಡಿಸು ಬರುತ್ತೆ. ಅದಕ್ಕೆ ಟಾ ಇಲ್ಲಿ ಗುಡಿಸಿ ಹೀಗಾಗ್ತೀವಿ, ಟಾ ಗುಡಿಸು ಟಿ, ಇದು ಇಲ್ಲಿ ಹೀಗಾಗ್ತೀವಿ, ಠ ಗುಡಿಸು ಠೀ. ನೆಕ್ಸ್ಟ್ ಡಾ ಹೀಗೆ ಬರುತ್ತಲ್ವ, ಅದನ್ನು ಹೀಗೆ ಸುತ್ತೀವಿ, ಡಾ ಗುಡಿಸು ಡಿ, ಇದು ಹಾಗೇನೆ, ಢ ಗುಡಿಸು ಢಿ, ನಾ ಹೀಗೆ ಬರೆದು ಇಲ್ಲಿ ಹೀಗೆ ಗುಡಿಸು ಕೊಡ್ತೀವಿ, ನಾ ಗುಡಿಸು ಣಿ.
ನೆಕ್ಸ್ಟ್ ಈ, ಈಗೆ ಗುಡಿಸು ದೀರ್ಘ, ಅದಕ್ಕೆ ಟಾ ಗುಡಿಸು ಪಕ್ಕದಲ್ಲಿ ದೀರ್ಘ, ಟಾ ಗುಡಿಸು ದೀರ್ಘ ಟೀ. ಅದೇ ಥರನೇ ಠ ಗುಡಿಸು ದೀರ್ಘ ಠೀ, ಡಾ ಗುಡಿಸು ದೀರ್ಘ ಡಿ, ಢ ಗುಡಿಸು ದೀರ್ಘ ಢೀ. ಅದೇ ಥರ ನ ಗುಡಿಸು ದೀರ್ಘ ಣೀ ಅಂತ ಆಗುತ್ತೆ. ನೆಕ್ಸ್ಟ್ ಸ್ವರ ಉ, ಊಗೆ ಕೊಂಬು ಬರುತ್ತೆ, ಟಾ ಕೊಂಬು, ಇದು ಟಾ ಕೊಂಬು ಟು, ಇದು ಠ ಬರೆದು ಪಕ್ಕದಲ್ಲಿ ಕೊಂಬು, ಠ ಕೊಂಬು ಠು, ಇದು ಡ ಕೊಂಬು ಡು, ಢ ಕೊಂಬು ಹೀಗೆ, ಢ ಕೊಂಬು ಠು, ಣ ಕೊಂಬು ಣು ಅಂತ ಆಗುತ್ತೆ. ಸೊ ಟ ತಲಕಟ್ಟು ಟ, ಟ ದೀರ್ಘ ಟ, ಟಾ ಅಂತ ಹೇಳೋಣ. ಟ ಗುಡಿಸು ಟಿ, ಟ ಗುಡಿಸು ದೀರ್ಘ ಟೀ, ಟ ಕೊಂಬು ಟು. ನೆಕ್ಸ್ಟ್ ಊ ಸ್ವರಕ್ಕೆ ಕೊಂಬು ಕಿಳಿ. ಸೊ ಟ ಕೊಂಬು ಕಿಳಿ ಟು, ಠ ಕೊಂಬು ಕಿಳಿ ಠೂ, ಡ ಕೊಂಬು ಕಿಳಿ ಢು, ಅಂದರೆ ಡು, ಇದು ಸಾಮಾನ್ಯ ಅಲ್ಪ ಪ್ರಾಣದಲ್ಲಿ ಹೇಳಬೇಕು ಡು ಅಂತ. ಅದು ಢ ಮಹಾಪ್ರಾಣ, ಢ ಕೊಂಬು ಕಿಳಿ ಢೂ, ಣ ಕೊಂಬು ಕಿಳಿ ಣು ಅಂತ ಆಗುತ್ತೆ. ನೆಕ್ಸ್ಟ್ ಹೂ ಆದಮೇಲೆ ರು, ರುಗೆ ಒಟ್ರು ಸುಳಿ ಬರುತ್ತಲ್ವ, ಅದಕ್ಕೆ ಟಾ ಕೊಟ್ರು ಸುಳಿ ಟ್ರೂ, ಠಾಗೆ ಒಟ್ರು ಸುಳಿ ಠ್ರೂ, ಡಾಗೆ ಒಟ್ರು ಸುಳಿ ಡ್ರೂ, ಢಾಗೆ ಒಟ್ರು ಸುಳಿ ಢ್ರೂ, ನಾಗೆ ಒಟ್ರು ಸುಳಿ ನೃ. ಅನಂತರ ರು ಆದಮೇಲೆ ಎ, ಎಗೆ ಏತ್ವ ಹೀಗೆ ಬರುತ್ತೆ, ಟಾಗೆ ಏತ್ವ ಟೇ, ಠಾಗೆ ಏತ್ವ ಅಲ್ಲಿ ಮೇಲೆ ಹಿಂಗೆ ಕೊಡಬೇಕು ಠೇ. ನೆಕ್ಸ್ಟ್ ಡಾಗೆ ಏತ್ವ ಡೇ, ಢಾಗೆ ಏತ್ವ ಢೇ, ನಾಗೆ ಏತ್ವ ಣೆ. ಮೇಲ್ಗಡೆ ಈ ಥರ ಸುತ್ತಿರಬೇಕು. ಸುತ್ತೋದು ಬಿಟ್ವಿ ಅಂದರೆ ತಲೆಕಟ್ಟಾಗ್ಬಿಡುತ್ತೆ. ಹುಷಾರಾಗಿ ಗಮನಿಸ್ಕೊಂಡು ಹಾಕಬೇಕು. ನೆಕ್ಸ್ಟ್ ಎ ಸ್ವರ. ಎ ಸ್ವರಕ್ಕೆ ಏತ್ವೊಂದು ದೀರ್ಘ. ಸೊ ಟಾ ಬರೆದು ಏತ್ವ ದೀರ್ಘ ಟೇ, ಠ ಬರೆದು ಏತ್ವ ಕೊಟ್ಟು ಪಕ್ಕದಲ್ಲಿ ದೀರ್ಘ ಠೇ, ಢ ಏತ್ವ ದೀರ್ಘ ಡೇ, ಢ ಏತ್ವ ದೀರ್ಘ ಢೇ, ಣ ಏತ್ವ ದೀರ್ಘ ಣೇ. ಅನಂತರ ಐ. ಐಗೆ ಏತ್ವ ಕೊಟ್ಟು ಇಲ್ಲಿ ಕೆಳಗಡೆ ಈ ಥರ ಕೊಡ್ತೀವಿ. ಸೊ ಟಾಕೆ ಏತ್ವ, ಟಾಕೆ ಏತ್ವ ಕೊಟ್ಟು ಕೆಳಗಡೆ ಹೀಗೆ ಕೊಟ್ಟರೆ ಟೈ ಆಗುತ್ತೆ. ಠ ಏತ್ವ ಕೆಳಗೆ ಐತ್ವ. ನೆಕ್ಸ್ಟ್ ಡ ಏತ್ವ ಕೆಳಗಡೆ ಹೀಗೆ ಐತ್ವ ಕೊಡ್ತೀವಿ. ಢ ಏತ್ವ ಕೆಳಗಡೆ ಹೀಗೆ ಢೈ. ನೆಕ್ಸ್ಟ್ ನೈ, ನಾ ಏತ್ವ ಕೊಟ್ಟು ಕೆಳಗಡೆ ಹೀಗೆ ಕೊಡ್ತೀವಿ, ನೈ ಆಗುತ್ತೆ. ಸೊ ಎ ಎ ಐ ಆದಮೇಲೆ ಓ, ಓಗೆ ಏತ್ವ ಕೊಂಬುಕಿಳಿ ಗುಣಿತಾಕ್ಷರ. ಅದಕ್ಕೆ ಟಾ ಬರೆದು ಏತ್ವ ಕೊಟ್ಟು ಕೊಂಬುಕಿಳಿ ಕೊಡಿ, ಟೋ ಆಗುತ್ತೆ. ಠ ಏತ್ವ ಕೊಂಬುಕಿಳಿ, ಆವಾಗ ಠೋ ಆಗುತ್ತೆ. ನೆಕ್ಸ್ಟ್ ಡ ಏತ್ವ ಕೊಂಬುಕಿಳಿ ಡೋ, ಢ ಏತ್ವ ಕೊಂಬುಕಿಳಿ ಢೋ, ಣ ಏತ್ವ ಕೊಂಬುಕಿಳಿ ನೌ. ಓ. ನೆಕ್ಸ್ಟ್ ಸ್ವರ ಓ. ಓಗೆ ಏತ್ವ ಕೊಂಬುಕಿಳಿ ಮತ್ತು ಪಕ್ಕದಲ್ಲಿ ಒಂದು ದೀರ್ಘ, ಆವಾಗ ಓ ಸೌಂಡು ಬರುತ್ತೆ. ಸೊ ಟ ಏತ್ವ ಕೊಂಬುಕಿಳಿ ದೀರ್ಘ ಟೋ. ನೆಕ್ಸ್ಟ್ ಸಾರಿ, ಇದು ನೆಕ್ಸ್ಟ್ ಠ ಬರೀಬೇಕು. ಠ ಏತ್ವ ಕೊಂಬುಕಿಳಿ ದೀರ್ಘ ಠೋ, ಡ ಏತ್ವ ಕೊಂಬುಕಿಳಿ ದೀರ್ಘ ಡೋ, ಢ ಏತ್ವ ಕೊಂಬುಕಿಳಿ ದೀರ್ಘ ಢೋ, ನ ಏತ್ವ ಕೊಂಬುಕಿಳಿ ದೀರ್ಘ ಣೋ. ನೆಕ್ಸ್ಟ್ ಔ.
ಔಗೆ ಅದು ಈಸಿ, ಜಸ್ಟ್ ಹೀಗೆ ಬರೆಯೋದು. ಟಾಗೆ ಔತ್ವ ಟೌ, ಠಾಗೆ ಔತ್ವ ಠೌ. ಸೆಂಟ್ರಲ್ಲಿ ಡಾಟ್ ಇಡೋದು ಮರಿಬಾರ್ದು, ಡಾಟ್ ಇಡದೆ ಹೋದರೆ ರಾ ಆಗ್ಬಿಡುತ್ತೆ. ಸೊ ಟೌ ಠೌ. ನೆಕ್ಸ್ಟ್ ಡಾಗೆ ಔತ್ವ ಡೌ, ನೆಕ್ಸ್ಟ್ ಡಾಗೆ ಔತ್ವ ಢೌ, ನೆಕ್ಸ್ಟ್ ನಾಗೆ ಔತ್ವ ಣೌ ಅಂತ ಆಗುತ್ತೆ. ನೆಕ್ಸ್ಟ್ ಅಮ್, ಅಮ್ಮಗೆ 1 0 ಬರುತ್ತೆ. ಟಾಗೆ 1 0 ಟಮ್, ಠಾಗೆ 1 0 ಠಮ್, ಡಾಗೆ 1 0 ಡಮ್, ಢಾಗೆ 1 0 ಢಮ್, ನಾಗೆ 1 0 ಣಮ್ ಅಂತ ಆಗುತ್ತೆ. ಢ ಡ ಇದು ಢ, ಅನಂತರ ನ, ನಹ ಅಂತ ಹೇಳ್ತೇವೆ. ನ ಹ ಸೌಂಡ್ ಸ್ವಲ್ಪ ಕಮ್ಮಿ ಇರುತ್ತೆ, ನಹ. ಸೊ ಟ ಠ ಢ ಢ ನ ಇದಿಷ್ಟು ಟ ವರ್ಗದ ಗುಣಿತಾಕ್ಷರಗಳು ಆಗುತ್ತೆ.